ಹಲೋ, ನಮಸ್ಕಾರ ಎಲ್ಲರಿಗೂ. ಪಿಂಚಣಿದಾರರು ಯಾರೆಲ್ಲ ಇದ್ದೀರಾ ಅಂಥವ್ರಿಗೆ ರಾಜ್ಯ ಸರ್ಕಾರದಿಂದ ಒಂದು ಸಿಹಿ ಸುದ್ದಿ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದರೆ, ಈಗ ಆಲ್ರೆಡಿ ನೀವು ತಮ್ಮನೇಲಿ ನೋಡಿರ್ತೀರ ಏನು ಇನ್ಫಾರ್ಮೇಷನ್ ಅಂತ ಹೇಳಿ. ಸೊ ಇನ್ನೊಂದು 3-4 ದಿನಗಳಲ್ಲಿ ನಿಮಗೆ ಇಂಥವರಿಗೆ ಪಿಂಚಣಿ ಹಣ ಹೆಚ್ಚಳ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಜೊತೆಗೆ ಪಿಂಚಣಿ ಪಡಿತಾ ಇದ್ದಂಥವ್ರಿಗೆ ಲೇಟೆಸ್ಟ್ ಆಗಿರುವಂಥ ಅಪ್ಡೇಟ್ಸ್ ಏನಂತ ಹೇಳಿ ಕೂಡ ನಾನು ಇವತ್ತಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ಬಂದುಬಿಟ್ಟು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಸೊ ಪಿಂಚಣಿದಾರರು ಯಾರೆಲ್ಲ ಇದ್ದೀರಾ ಅಂಥವರೆಲ್ಲರೂ ಕೂಡ ಸರ್ಕಾರದವರು, ರಾಜ್ಯ ಸರ್ಕಾರದವರು ಒಂದು ಸಿಹಿ ಸುದ್ದಿಯನ್ನು ಕೊಡ್ತಾ ಇದ್ದಾರೆ. ಸೊ ಇವಾಗಲೇ ಪಿಂಚಣಿ ಹಣ ಬಿಡುಗಡೆ ಆಗಬೇಕಾಗಿತ್ತು. ಸೊ ನಿಮಗೆ ಪ್ರತಿ ಸರಿ ಕೂಡ ಗೊತ್ತು ಮುಂಚೆ ಯಾವ ಥರ ಒಂದು ಪ್ರಾಸೆಸ್ ನಡೀತಾ ಇತ್ತು, ಡಿಸೆಂಬರ್ ತಿಂಗಳಂದರೆ ಈ ವರ್ಷದಿಂದ ಯಾವ ಥರ ಪ್ರಾಸೆಸ್ ನಡೀತಾ ಇದೆ ಅಂತ ನಿಮ್ಮೆಲ್ಲರೂ ಕೂಡ ಗೊತ್ತೇ ಇದೆ ಏನಾಗ್ತಾ ಇದೆ ಅಂತ ಹೇಳಿ. ಸೊ ಮುಂಚೆ ಬಂದುಬಿಟ್ಟು 5ನೇ ತಾರೀಕು ಒಳಗಡೆ ನಿಮಗೆ ಆ ಒಂದು ತಿಂಗಳ ಪಿಂಚಣಿ ಹಣ ಸಿಗ್ತಾಯಿತ್ತು. ಬಟ್ ಈಗ ಏನಾಗ್ತಿದೆ ಅಂದರೆ 20ನೇ ತಾರೀಕುವರೆಗೂ ಕೂಡ ವೇಟ್ ಮಾಡಬೇಕಾಗಿದೆ. ಸೊ ಈ ತಿಂಗಳು ಅಂದರೆ ಆಗಸ್ಟ್ ತಿಂಗಳದು ಪಿಂಚಣಿ ಹಣ ಕೂಡ ಲೇಟೆಸ್ಟಾಗಿ ಅಪ್ಡೇಟ್ಸ್ನ ಕೊಟ್ಟಿದ್ದರು. ಇನ್ನು 3 ದಿನದಲ್ಲಿ ಅಂದರೆ ಮುಂಚೆ ಯಾವ ಥರ ಪ್ರಾಸೆಸ್ ಇತ್ತು, ಹೋದ ವರ್ಷದಿಂದ ಯಾವ ಥರ ಪ್ರಾಸೆಸ್ ಇತ್ತು ಅದೇ ರೀತಿ ಕೂಡ ನಾವು ಈ ವರ್ಷ ಕೂಡ ಮಾಡ್ತೀವಿ ಅಂತ ಹೇಳಿದರು. ಅಂದರೆ 3 ದಿನಗಳ ಒಳಗಡೆ ನಿಮಗೆ ಪಿಂಚಣಿ ಹಣ ಹಾಕ್ತೀವಿ ಅಂತ ಹೇಳಿದರು. ಬಟ್ ಅವ್ರು ಹೇಳಿರೋ ಮಾತಿನ ಪ್ರಕಾರ ನಡ್ಕೊಳ್ಳಿಲ್ಲ. ಸೊ ಅದಾದಮೇಲೆ ಯಥಾಸ್ಥಿತಿ ಮುಂಚೆ ಅಂದರೆ ಈಗ ಯಾವ ಥರ ನಡೀತಾ ಇತ್ತು, ಈ ವರ್ಷದಿಂದ 20ನೇ ತಾರೀಕು ಒಳಗಡೆ ಪಿಂಚಣಿ ಹಣ ಬರ್ತಾ ಇತ್ತಲ್ವ, ಸೊ ಅದೇ ರೀತಿ ಕೂಡ ಈ ತಿಂಗಳಿಂದನೂ ಕೂಡ ಅದೇ ರೀತಿ ಬರುತ್ತೆ ಪ್ರಾಸೆಸ್, ಅದೇ ರೀತಿ ಏನೋ ಚೇಂಜ್ ಅಂದರೆ ಅದೇ ರೀತಿ ಕೂಡ ಕಂಟಿನ್ಯೂ ಆಗುತ್ತೆ ಅಂತಲೂ ಕೂಡ ತಿಳಿಸಿದ್ರು. ಸೊ ಅವರು ಹೇಳಿದರು, ಅಪ್ಡೇಟ್ಗಳನ್ನ ಕೊಟ್ಟಿದ್ದರು, ನಾವು ಇಲ್ಲ ಮುಂಚೆ ಯಾವ ಥರ ಇತ್ತು ಅದೇ ರೀತಿಯೇ ಹಾಕ್ತೀವಿ, ಯಾಕಂದರೆ ಸಾಕಷ್ಟು ಜನಗಳಿಗೆ ತೊಂದರೆ ಆಗ್ತಾಯಿದೆ. ಸೊ ಹಾಗಾಗಿಬಿಟ್ಟು ಮುಂಚೆ ಯಾವ ಥರ ಆಗ್ತಾಯಿದ್ರು ಅದೇ ರೀತಿ ಕೂಡ ಹಾಕ್ತೀವಿ, ಇನ್ಮೇಲಿಂದ ಏನು 20ನೇ ತಾರೀಕು ಒಳಗಡೆ ಹಣ ಹಾಕಲ್ಲ, 5ನೇ ತಾರೀಕು ಒಳಗಡೆ ಹಣವನ್ನು ಹಾಕ್ತೀವಿ ಅಂತ ಹೇಳಿ ಈ ತಿಂಗಳಿಂದ ಲೇಟೆಸ್ಟಾಗಿ ಅಪ್ಡೇಟ್ಸ್ಗಳನ್ನ ಕೊಟ್ಟಿದ್ದರು. ಬಟ್ ಅವರು ಆ ಮಾತಿನ ಪ್ರಕಾರ ನಡ್ಕೊಳ್ಳಿಲ್ಲ, ನಿಮ್ಮೆಲ್ಲರೂ ಕೂಡ ಗೊತ್ತು. ಬಟ್ ಈಗಲೂ ಕೂಡ ಸಾಕಷ್ಟು ಜನ ವಿಧವಾ ವೇತನ ಪಡ್ಕೊಳ್ತಿರೋರಾಗಿರ್ಬೋದು, ಸಂಧ್ಯಾ ಸುರಕ್ಷಾ ಪಡ್ಕೊಳ್ತಿರೋರಾಗಿರ್ಬೋದು, ಅಥವಾ ಅಂಗವಿಕಲವರು ಅಂಗವಿಕಲ ವೇತನ ಪಡ್ಕೊಳ್ತಾ ಇರೋರಾಗಿರ್ಬೋದು, ಆಮೇಲೇನು ಇನ್ನಿತರ ಮನಸ್ವಿನಿ ಯೋಜನೆ ಆಗಿರ್ಬೋದು, ಆಮೇಲೆ ವೃದ್ಧಾಪ್ಯ ಯೋಜನೆ ಆಗಿರ್ಬೋದು, ಸೊ ಇನ್ನಿತರ ಪಿಂಚಣಿಗಳು. ಸೊ ಯಾವ್ಯಾವ ರೀತಿ ಪಿಂಚಣಿ ಹಣಗಳನ್ನ ಪಡ್ಕೊಳ್ತಾ ಇದ್ರೆ ಎಲ್ಲರೂ ಕೂಡ ಕಾಯ್ತಾನೇ ಇದ್ದೀರಾ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿವರೆಗೂ ಕೂಡ ಯಾರೊಬ್ಬರಿಗೂ ಕೂಡ ಪಿಂಚಣಿ ಹಣ ಬಂದುಬಿಟ್ಟು ಅವರ ಒಂದು ಬ್ಯಾಂಕ್ ಖಾತೆಗೆ ಜಮೆ ಆಗಿಲ್ಲ. ಸೊ ಈಗಲೂ ಕೂಡ ಸಾಕಷ್ಟು ಜನ ಕಮೆಂಟ್ಗಳಲ್ಲಿ ತಿಳಿಸ್ತಾ ಇದ್ರ ನಮಗೆ ಈ ತಿಂಗಳ ಪಿಂಚಣಿ ಹಣ ಬಂದಿಲ್ಲ ಅಂತೇಳಿ. ಆ್ಯಂಡ್ ಇನ್ನೊಂದು ವಿಚಾರ ಏನಪ್ಪ ಅಂದರೆ ಸಾಕಷ್ಟು ಜನಗಳಿಗೆ ಜುಲೈ ತಿಂಗಳ ಪಿಂಚಣಿ ಹಣ ಕೂಡ ಬಂದಿಲ್ಲ ಅಂತ ತಿಳಿದು ಬಂದಿರೋಂಥ ವಿಚಾರ. ಸೊ ನಾನು ಮುಂಚೆನೇ ಹೇಳಿದೆ, ಕಳೆದ ಬಾರಿ ಕೂಡ ವೀಡಿಯೋಗಳಲ್ಲಿ ತಿಳಿಸಿದ್ದೆ. ಸೊ ಈ ಒಂದೇನಪ್ಪ ಅಂದರೆ ಇನ್ನು ಯಾರಿಗೆ ಜುಲೈ ತಿಂಗಳ ಪಿಂಚಣಿ ಹಣ ಬಂದಿಲ್ಲ ಅಥವಾ ಜೂನ್ ತಿಂಗಳ ಪಿಂಚಣಿ ಹಣ ಬಂದಿಲ್ಲ ಅಂದರೆ ಅಂಥವ್ರಿಗೆ ಈ ಒಂದು ವಿಡಿಯೋ ತುಂಬಾ ಯೂಸ್ಫುಲ್ ಆಗುತ್ತೆ. ಏನಪ್ಪ ಅಂತಂದರೆ ನಿಮಗೆ ಮುಂಚೆನೇ ಗೊತ್ತು, ಪರಿಷ್ಕರಣೆ ಮಾಡ್ತಾಯಿದ್ರು ಅಂದರೆ ಸಾಕಷ್ಟು ಪಿಂಚಣಿಗಳೇನಿದ್ದಾವೆ, ಪಿಂಚಣಿದಾರರು ಏನಿದ್ದಾರೆ ಎಲ್ಲರೂ ಕೂಡ ಫಿಲ್ಟರ್ ಮಾಡ್ತಾ ಬರ್ತಾಯಿದ್ರು. ಯಾಕೆ ಅಂತಲೂ ಕೂಡ ಕಳೆದ ಬಾರಿ ತಿಳಿಸಿದ್ದೆ, 60 ವರ್ಷದ ಮೇಲ್ಪಟ್ಟವ್ರಿಗೆ ಮಾತ್ರ ಈ ಒಂದು ಪಿಂಚಣಿ ಲಭ್ಯವನ್ನು ಸಿಗುವಂಥದ್ದು, ಅಂದರೆ ಈ ಒಂದು ಪಿಂಚಣಿ ಅನುಕೂಲ ಆಗುವಂಥದ್ದು. ಆದರೆ ಏನು ಮಾಡ್ತಾಯಿದ್ರು, ಸಾಕಷ್ಟು ಜನ ಅವ್ರಿಗೆ 60 ವರ್ಷ ಆಗದೇನೆ ಸುಳ್ಳು ಸುಳ್ಳು ಡಾಕ್ಯುಮೆಂಟ್ಗಳನ್ನ ಕೊಟ್ಬಿಟ್ಟು ನಮ್ಗೆ 60 ವರ್ಷ ಆಗಿಬಿಟ್ಟಿದೆ ಅಂತ ಹೇಳಿ ಏನು ಆ ಒಂದು ಪಿಂಚಣಿಯ ಒಂದು ಲಾಭವನ್ನು ಪಡ್ಕೊಳ್ತಾಯಿದ್ರು. ಸೊ ಅದರಿಂದ ಸರ್ಕಾರಕ್ಕೂ ಕೂಡ ದೊಡ್ಡ ಹೊಡೆತ ಬಿತ್ತು ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಸರ್ಕಾರದ ಹತ್ರ ಕೂಡ ಎಲ್ಲದೂ ಕೂಡ ಮ್ಯಾನೇಜ್ ಮಾಡಬೇಕು. ಈಗ ನಿಮಗೆ ಗೊತ್ತು, ಪಂಚ ಗ್ಯಾರಂಟಿ ಯೋಜನೆಗಳು ಕೂಡ ಜಾರಿಗೆ ಬಂದಿದೆ, ಅದಕ್ಕೂ ಕೂಡ ಹಣವನ್ನು ಅಡ್ಜಸ್ಟ್ ಮಾಡಬೇಕು. ಜೊತೆಗೆ ಈ ಒಂದು ಪಿಂಚಣಿ ಹಣ ಕೂಡ ಇರುತ್ತೆ. ಸೊ ಹಾಗಾಗ್ಬಿಟ್ಟು ಅವ್ರಿಗೂ ಕೂಡ ಸಾಕಷ್ಟು ಹೊಡೆತಗಳೇ ಬಿತ್ತು ಅಂತಲೇ ಹೇಳ್ಬೋದು. ಹಾಗಾಗ್ಬಿಟ್ಟು ಸರ್ಕಾರದವರು ಕೂಡ ಇದ್ರ ಬಗ್ಗೆನೂ ಕೂಡ ನಾವು ಸೀರಿಯಸ್ ಆಗಿ ಒಂದು ವಿಚಾರಣೆಯನ್ನು ಮಾಡಬೇಕು, ಇದ್ರ ಬಗ್ಗೆ ಸೀರಿಯಸ್ ಆಗಿ ಒಂದು ಕ್ರಮವನ್ನು ತಗೋಬೇಕು ಅಂತ ಹೇಳಿ ಸೊ ಅವರು ಕೂಡ ಸಾಕಷ್ಟು ಫೈಲ್ಗಳನ್ನ, ಸಾಕಷ್ಟು ಅಪ್ಲಿಕೇಶನ್ಗಳನ್ನ ಫಿಲ್ಟರ್ ಮಾಡ್ತಾ ಬಂದರು. ಅಂದರೆ ಸಾಕಷ್ಟು ವೆರಿಫಿಕೇಷನ್ ಮಾಡ್ತಾ ಬಂದರು. ಅದರಲ್ಲಿ ತಿಳಿದು ಬಂದಿರುವಂಥ ವಿಚಾರ ಏನಪ್ಪ ಅಂದರೆ, 60 ವರ್ಷ ಆಗದೇ ಇರೋರೇ 23 ಲಕ್ಷಕ್ಕಿಂತ ಜಾಸ್ತಿ ಜನ ಇದ್ದಾರೆ. ಅಂದರೆ ಸಾರಿ, 60 ವರ್ಷಕ್ಕಿಂತ ಕೆಳಗಡೆ ಇರೋರು ಆಗದೇ ಸುಳ್ಳು ಸುಳ್ಳು ಡಾಕ್ಯುಮೆಂಟ್ಗಳನ್ನ ಕೊಟ್ಬಿಟ್ಟು ನಮಗೆ 60 ವರ್ಷ ಆಗಿದೆ ಅಂತ ಹೇಳಿ ಸಾಕಷ್ಟು ಲಾಭವನ್ನು ಪಡ್ಕೊಳ್ತಾ ಇದ್ದಾರೆ. ಆ ಒಂದು ವಿಚಾರ ಸರ್ಕಾರಕ್ಕೆ ತಲುಪಿದೆ. ಹಾಗಾಗ್ಬಿಟ್ಟು ಇದ್ರ ಬಗ್ಗೆ ನಾವು ಸೀರಿಯಸ್ ಆಗಿ ಒಂದು ಕ್ರಮವನ್ನು ತಗೋಬೇಕು ಅಂತೇಳಿ ಸರ್ಕಾರದವರು ಏನು ಮಾಡ್ತಿದ್ದಾರೆ, ಫಿಲ್ಟರ್ ಮಾಡ್ತಾ ಬರ್ತಾಯಿದ್ದಾರೆ. ಸಾಕಷ್ಟು ಪಿಂಚಣಿದಾರರ ಅಪ್ಲಿಕೇಶನ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಬರ್ತಾ ಇದ್ದಾರೆ. ಸೊ ಇಲ್ಲಿ ಬಂದುಬಿಟ್ಟು ಪಿಂಚಣಿ ಹಣ ಪಡ್ಕೊಳ್ತಾ ಇರೋರು ಬರೀ 7 ಲಕ್ಷಕ್ಕಿಂತ ಜಾಸ್ತಿ ಇರುವಂಥ ಜನ. ಬಟ್ ಸುಳ್ಳು ಡಾಕ್ಯುಮೆಂಟ್ಗಳನ್ನ ಕೊಟ್ಬಿಟ್ಟು ಅವ್ರಿಗೆ 60 ವರ್ಷ ಆಗದೇ ಆ ಸರ್ಕಾರದಿಂದ ಲಾಭ ಪಡಿತಾ ಇರೋರು ಬಂದ್ಬಿಟ್ಟು 23 ಲಕ್ಷಕ್ಕಿಂತ ಹೆಚ್ಚು ಜನ ಇದ್ದಾರೆ. ಹಾಗಾಗ್ಬಿಟ್ಟು ಸರ್ಕಾರದವರು ಸುಮ್ಮನೆ ಈ ಥರ ಒಂದು ಏನೋ ಕೆಲಸವನ್ನು ಮಾಡೋದಕ್ಕಲ್ಲ, ಈ ಥರ ಒಂದು ಸುಳ್ಳು ಸುಳ್ಳು ಡಾಕ್ಯುಮೆಂಟ್ಗಳು ಕೊಟ್ಬಿಟ್ಟು ಈ ಥರ ಒಂದು ಕೆಲಸ ಆಗ್ತದೆ, ಇದ್ರ ಬಗ್ಗೆ ಸ್ವಲ್ಪ ಸೀರಿಯಸ್ ಆಗಿ ಕ್ರಮ ತಗೋಬೇಕು ಅಂತೇಳಿ ಪರಿಷ್ಕರಣೆ ಮಾಡ್ತಾ ಇದ್ದಾರೆ. ಸೊ ಸಾಕಷ್ಟು ನಿಮಗೆ ಗೊತ್ತು, ಇನ್ನೂ ಕೂಡ ನಿಮಗೆ ಜೂನ್ ತಿಂಗಳ ಪಿಂಚಣಿ ಹಣ ಬಂದಿಲ್ಲಪ್ಪ ಅಥವಾ ನಮಗೆ ಜುಲೈ ತಿಂಗಳ ಪಿಂಚಣಿ ಹಣ ಬಂದಿಲ್ಲ ಅಂದರೆ ನೀವೇನು ಮಾಡಬೇಕು ಅಂದರೆ ನಿಮ್ಮ ಹತ್ತಿರದಲ್ಲಿರುವಂಥ ಪಿಂಚಣಿ ಇಲಾಖೆಗೆ ಭೇಟಿ ಕೊಡಿ. ಅಲ್ಲೋಗ್ಬಿಟ್ಟು ಕೇಳಿ ನಿಮ್ಗೇನಕ್ಕೆ ಪಿಂಚಣಿ ಹಣ ಬರ್ತಾ ಇಲ್ಲ ಅಂತೇಳಿ. ಸೊ ಹೋಗಬೇಕಾದ್ರೆ ನಿಮ್ಮ ಒಂದು RD number ಜೊತೆಗೆ ಆಧಾರ್ ಕಾರ್ಡನ್ನ ತೊಗೊಂಡು ಹೋಗಿ, ಅಲ್ಲಿ ಏನು ಇನ್ಫಾರ್ಮೇಷನ್ ಬೇಕಾಗುತ್ತೆ, ಅಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅಂತೇಳಿ ಕೂಡ ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ಅಲ್ಲಿ ಕೂಡ ಸೊಲ್ಯೂಷನ್ ಏನು ಮಾಡಬೇಕು ಅನ್ನೋದು ಕೂಡ ಅವರೇ ನಿಮಗೆ ತಿಳಿಸ್ಕೊಡ್ತಾರೆ. ಸೊ ಹಾಗಾಗ್ಬಿಟ್ಟು ಇನ್ನೂ ನಿಮಗೆ ಜೂನ್ ತಿಂಗಳ ಪಿಂಚಣಿ ಹಣ ಬಂದಿಲ್ಲ ಅಥವಾ ಜುಲೈ ತಿಂಗಳ ಪಿಂಚಣಿ ಹಣ ಬಂದಿಲ್ಲ ಅಂದರೆ ದಯವಿಟ್ಟು ಹೋಗ್ಬಿಟ್ಟು ಪಿಂಚಣಿ ಇಲಾಖೆಗೆ ಭೇಟಿ ಕೊಡಿ. ಆ್ಯಂಡ್ ಈಗ ಬ್ಯಾಕ್ ಟು ನಾವು ಪಿಂಚಣಿ ಬಗ್ಗೆ ಅಂದರೆ ಪಿಂಚಣಿ ಹೆಚ್ಚಳದ ಬಗ್ಗೆ ಮಾತಾಡಿದ್ರೆ, ಸೊ ಇನ್ನು 3-4 ದಿನಗಳಲ್ಲಿ ಪಿಂಚಣಿ ಹಣ ಹೆಚ್ಚಳ ಆಗ್ತಾ ಇದೆ. ಸೊ ಅದ್ರ ಮಾತ್ರ ಪಕ್ಕ, ಅದ್ರ ಬಗ್ಗೆ ಯಾವುದೇ ರೀತಿಯ ಒಂದು ಫೇಕ್ ನ್ಯೂಸ್ ಆಗಲಿ ಆ ಥರ ಯಾವುದೂ ಇಲ್ಲ. ಸೊ ಅದು ಮಾತ್ರ ಪಕ್ಕ, ನಿಮಗೆ ಗೊತ್ತೇ ಇದೆ. ನಾನು ಕಳೆದ ಬಾರಿ ಕೂಡ ಈ ವಿಚಾರವನ್ನು ತಿಳಿಸಿದ್ದೆ, ನಿಮಗೆ ಆಗಸ್ಟ್ ತಿಂಗಳಲ್ಲಿ ಪಿಂಚಣಿ ಹಣ ಹೆಚ್ಚಳ ಆಗ್ತಿದೆ ಅಂಥೇಳಿ. ಸೊ ನಿಮಗೆ ಗೊತ್ತು, ಇವಾಗ ಏನೋ ಪಿಂಚಣಿ ಹಣ ಖಂಡಿತವಾಗ್ಲೂ ಕೂಡ ಹೆಚ್ಚಳ ಆಗ್ತಾ ಇದೆ. ಯಾರಿಗೆ ಅಂತಂದರೆ ಹಿರಿಯರಿಗೆ, ಯಾರು ವೃದ್ಧಾಪ್ಯ ಪಿಂಚಣಿಯನ್ನು ಪಡ್ಕೊಳ್ತಾ ಇದ್ರು ಅಥವಾ ಏನೋ ಸಂಧ್ಯಾ ಸುರಕ್ಷಾ ಪಿಂಚಣಿ ಹಣವನ್ನು ಪಡ್ಕೊಳ್ತಾ ಇದ್ರಲ್ಲ, ಅಂಥವರಿಗೆ ಇಲ್ಲಿ ಪಿಂಚಣಿ ಹಣ ಹೆಚ್ಚಳ ಆಗಿದೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಇದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಏನಕ್ಕಪ್ಪ ಈ ಥರ ಸಡನ್ನಾಗಿ ಯೋಚನೆ ಅಂದರೆ ನಿರ್ಧಾರ ಮಾಡಿದ್ದಾರೆ ಅಂತಂದರೆ, ಇದೇ ತಿಂಗಳು ಅಂದರೆ ಆಗಸ್ಟ್ ತಿಂಗಳಲ್ಲೇ 21ನೇ ತಾರೀಕು ಬಂದುಬಿಟ್ಟು ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆ. ಅದೊಂದು ವಿಶ್ವ ಅಂದರೆ ಹಿರಿಯರು ಯಾರಿರ್ತಾರೆ, ಸಂಧ್ಯಾ ಸುರಕ್ಷಾ ಯೋಜನೆಯಿಂದ ಪಿಂಚಣಿ ಹಣ ಪಡ್ಕೊಳ್ತಾ ಇರೋರಾಗಿರ್ಬೋದು ಅಥವಾ ವೃದ್ಧಾಪ್ಯ ಪಿಂಚಣಿ ಪಡ್ಕೊಳ್ತಾ ಇರೋರಾಗಿರ್ಬೋದು. ಸೊ ಅಂಥವರಿಗೆ ಅವರ ಒಂದು ಏನು ಆರ್ಥಿಕ ಸ್ಥಿತಿ ಸುಧಾರಿಸೋದಕ್ಕೆ, ಅಂದರೆ ಅವರಿಗೆ ಏನು ನಿಮಗೆ ಗೊತ್ತೇ ಇರುತ್ತೆ ಇವಾಗ ಏನು ಕಾಲದಲ್ಲಿ ಯಾವ ಥರ ಇರುತ್ತೆ ಅಂತ ಹೇಳಿ, ಅವ್ರಿಗೆ ಕೂಡ ಅವರ ಒಂದು ಅವರು ಏನೋ ಟ್ಯಾಬ್ಲೆಟ್ಸ್ ತೊಗೊಳೋದಕ್ಕಾಗಲಿ ಅಥವಾ ಅವರ ಒಂದು ಜೀವನ ನಡೆಸೋದಕ್ಕಾಗಲಿ ಸಾಕು ಅಂದರೆ ಹಣ ತುಂಬಾ ಮುಖ್ಯ ಆಗುತ್ತೆ. ಹಾಗಾಗಿಬಿಟ್ಟು ಅವರಿಗೆ ಸ್ವಲ್ಪ ಇನ್ನಿಷ್ಟು ಸ್ವಲ್ಪ ಹೆಲ್ಪ್ ಆಗಲಿ ಅಂತ ಹೇಳಿ ಸರ್ಕಾರದವರು ಈ ರೀತಿಯಾಗಿ ಒಂದು ಕ್ರಮವನ್ನು ತೊಗೊಂಡಿದ್ದಾರೆ. ಸೊ ಇದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ನಿಮಗೇನಾದರೂ 800 ರೂಪಾಯಿ ಪಿಂಚಣಿ ಹಣ ಬರ್ತಾಯಿತ್ತು ಅಂದರೆ ಅಂಥವ್ರಿಗೆ 1200 ರೂಪಾಯಿ ಪಿಂಚಣಿ ಹಣ ಬರೋದಕ್ಕೆ ಶುರು ಆಗುತ್ತೆ. ಅಥವಾ ನೀವೇನಾದರೂ 1200 ರೂಪಾಯಿ ಪಿಂಚಣಿ ಹಣ ಪಡ್ಕೊಳ್ತಾ ಇದ್ರೆ ಅಂದರೆ ಅಂಥವ್ರಿಗೆ 2200 ರೂಪಾಯಿ ಪಿಂಚಣಿ ಹಣ ಬರೋದಕ್ಕೆ ಶುರು ಆಗುತ್ತೆ ಇನ್ನು ಮುಂದೆ. ಸೊ ಇನ್ನು 3-4 ದಿನಗಳಲ್ಲಿ ನಿಮಗೆ ಪಿಂಚಣಿ ಹಣವನ್ನು ಅಂದರೆ ಹೆಚ್ಚಳ ಮಾಡ್ತಾ ಇದ್ದೀವಿ ಅಂತ ಹೇಳಿ ಘೋಷಣೆ ಕೂಡ ಅಫಿಷಿಯಲಾಗಿ ಅನೌನ್ಸ್ ಮಾಡ್ತಾರೆ. ಅವತ್ತಿನ ದಿನ ಕೂಡ ನಾನು ಅದ್ರ ಬಗ್ಗೆ ಏನು ತಿಳಿಸಿದ್ದಾರೆ ಅಂತ ಹೇಳಿ ಕೂಡ ನಾನು ಅವತ್ತಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅವತ್ತಿನ ದಿನ ಅಂದರೆ ಆಗಸ್ಟ್ 21ನೇ ತಾರೀಕು ದಿನ ಯಾವಾಗಿಂದ ಜಾರಿಗೆ ಬರುತ್ತೆ ಅನ್ನೋದನ್ನು ಕೂಡ ಕಂಪ್ಲೀಟ್ ಮಾಹಿತಿನ ನಾನು ಅವತ್ತಿನ ದಿನವೇ ತಿಳಿಸ್ಕೊಡ್ತೀನಿ, ಏನು ಇನ್ಫಾರ್ಮೇಷನ್ ಕೊಡ್ತಾರೆ ಅಂತ ಹೇಳಿ. ಬಟ್ ಇವಾಗ ಅಂದರೆ ಖುಷಿ ವಿಚಾರ ಏನಂದರೆ ಖಂಡಿತವಾಗ್ಲೂ ಕೂಡ ನಿಮಗೆ ಹಣ ಹೆಚ್ಚಳ ಆಗೇ ಆಗುತ್ತೆ. ಬಟ್ ಅಲ್ಲಿವರೆಗೂ ಕೂಡ ವೆಯ್ಟ್ ಮಾಡಿ, ಅದ್ರ ಬಗ್ಗೆ ಲೇಟೆಸ್ಟ್ ಅಪ್ಡೇಟ್ಸ್ನ ನಾನು ಮುಂದಿನ ವಿಡಿಯೋ ತಿಳಿಸ್ಕೊಡ್ತೀನಿ. ಸೊ ಎಲ್ಲರೂ ಕೂಡ ಈ ಒಂದು ವಿಡಿಯೋ ತುಂಬಾ ಯೂಸ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ. ಯಾಕಂದರೆ ಪಿಂಚಣಿ ಹಣ ಹೆಚ್ಚಳ ಆಗ್ತಾ ಇರೋದ್ರ ಬಗ್ಗೆ, ಸೊ ಯಾರಿಗೆ ತಾನೇ ಪಿಂಚಣಿ ಹಣ ಹೆಚ್ಚಳ ಆಗಲ್ಲ ಅಂದರೆ ಖುಷಿ ಆಗೋದಿಲ್ಲ ಹೇಳಿ. ಸೊ ಹಾಗಾಗಿಬಿಟ್ಟು ಈ ಒಂದು ವಿಡಿಯೋ ತುಂಬಾ ಯೂಸ್ಫುಲ್ ಆಗಿದೆ, ಎಲ್ಲರೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದಿಷ್ಟು ಪಿಂಚಣಿಯ ಒಂದು ಅಫಿಷಿಯಲ್ ಅಪ್ಡೇಟ್ಸ್ ಅಂತಲೇ ಹೇಳ್ಬೋದು. ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ಗಳಲ್ಲಿ ತಿಳಿಸಿ, ಖಂಡಿತವಾಗ್ಲೂ ಕೂಡ ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರೀದೆ ಈ ಒಂದು ವಿಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ.